ಕೊರಟಗೆರೆ ಬ್ರೇಕಿಂಗ್. ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಬಿಜೆಪಿ ಪಕ್ಷದಿಂದ ರಾಜ್ಯ ಸರ್ಕಾರದಿಂದಾಗುತ್ತಿರುವ ಅನ್ಯಾಯ ಹಾಗೂ ಸಂವಿಧಾನ ವಿರೋಧಿ ಧೋರಣೆಯನ್ನು ಹಾಗೂ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಭಾರತ ಜಾತ್ಯತೀತ ರಾಷ್ಟ್ರ. ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡುವ ದೃಷ್ಟಿಕೋನದಲ್ಲಿ ದಲಿತರು ಮತ್ತು ಹಿಂದುಳಿದ ವರ್ಗಕ್ಕೆ ಸಂವಿಧಾನ ನೀಡಿರುವ ಹಕ್ಕನ್ನು ಕಿತ್ತಿಕೊಳ್ಳುವ ಪ್ರಯತ್ನ ರಾಜ್ಯ ಸರ್ಕಾರ ಮಾಡುತ್ತಿದೆ ಎಂದು ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷ ರುದ್ರೇಶ್ ಆರೋಪ ಮಾಡಿದರು. ತಮ್ಮ ಭಾಜಪ ಕಾರ್ಯಕರ್ತರಿಗೆ ಕಿರುಕುಳ ನೀಡಿ ಆತ್ಮಹತ್ಯೆಗೆ ದಾರಿ ಮಾಡುತ್ತಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಎಲ್ಲಿ ಇದ್ದಾರೆ? ರಾಜ್ಯದಲ್ಲಿ ಆತ್ಮಹತ್ಯೆ ನಡೆಯುತ್ತಿದೆ. ಭಾಜಪ ಅನಿಲ್ ಕುಮಾರ್ ಮಾತನಾಡಿ, ದಲಿತರು ಮತ್ತು ಹಿಂದುಳಿದ ವರ್ಗದ ಕಲ್ಯಾಣಕ್ಕೆ ಅನುದಾನ ನೀಡದೆ ಟಿಎಸ್ಪಿ, ಎಸ್ಪಿಪಿ ಇತರೆ ಎಲ್ಲ ಅನುದಾನವನ್ನ ಬಿಟ್ಟಿ ಭಾಗ್ಯಗಳಿಗೆ ಬಳಸಿಕೊಂಡು ಸಮುದಾಯಗಳಿಗೆ ಸರ್ಕಾರ ಧೋರಣೆ ಮಾಡುತ್ತಿದೆ ಎಂದು ಹೇಳಿದರು. ಹಾಲು, ಆಲ್ಕೋಹಾಲ್ ಸೇರಿದಂತೆ ಬಾಂಡ್ ಪೇಪರ್ ಆಸ್ಪತ್ರೆ ಹೊರ ರೋಗಿಗಳಿಗೆ ಬಿಡದೆ ಬಡವರಿಗೆ ಬೆಲೆ ಏರಿಕೆ ಭಾಗ್ಯ ನೀಡಿದೆ. ಸಿದ್ದರಾಮಯ್ಯ ಈ ಕೂಡಲೇ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಆ ತರ ವ್ಯಕ್ತಪಡಿಸಿದ್ರೆ ಇವರು ಅವ್ರನ್ನ ಅವ್ರಿಗೆ ಕೊಲೆ ಬೆದರಿಕೆ ಹಾಕ್ಬಿಟ್ಟು ಅವ್ರನ್ನ ಆತ್ಮಹತ್ಯೆ ಮಾಡ ಅಂತ ಒಂದು ಸಂದರ್ಭನ ಸೃಷ್ಟಿ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ ಗೃಹ ಸಚಿವರು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಗೃಹ ಸಚಿವರು ಎಲ್ಲಿದ್ದೀರಾ ನೀವು? ನಮ್ಮಲ್ಲಿ ಇರ ಅಂತ ಎಲ್ಲ ಯುವಕರುಗಳು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಯಾವ್ದನ್ನು ನೀವು ವಿಚಾರಣೆ ಮಾಡ್ದಂಗೆ, ತನಿಖೆಗೆ ಒಳಪಡಿಸ್ದಂಗೆ ಅಲ್ಲಿ ಅವರು ಡೆತ್ ನೋಟ್ ನಲ್ಲಿ ಇಬ್ರು MLAಗಳ ಹೆಸರು ಕೊಟ್ಟಿದ್ದಾರೆ. ಆ FIR ಅಲ್ಲಿ ಅವ್ರ ಹೆಸರು ಸೇರಿಸ್ತಾ ಇಲ್ಲ. ಈ ತರ ಈ ಒಂದು ತೊಗಲಕ್ ಸರ್ಕಾರ ಈ ಕೂಡ್ಲೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಕೊರಟಗೆರೆ ಮಂಡಲದ ವತಿಯಿಂದ ಈ ದಿನ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದಾದ ಕೂಡಲೇ ನಾವು ನಮ್ಮ ಕಚೇರಿಯಲ್ಲಿ ಜಗಜೀವನ್ ರಾವ್ರವರ ಒಂದು ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಉಪರಾಷ್ಟ್ರಪತಿಯವರು ಒಂದು ಹಸಿರು ಕ್ರಾಂತಿಯನ್ನ ಮಾಡಿದಂತ ಒಂದು ಮಹಾನ್ ವ್ಯಕ್ತಿಯ ಜಯಂತಿಯನ್ನ ಈ ತರ ಮಾಡ್ತಾ ಇದೀವಿ.
ಇವತ್ತಿನ ದಿವಸ ನಾವು ಏನು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರದ ಪರಮಾವಧಿಗೆ ಹೋಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ವತಿಯಿಂದ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಸರ್ಕಾರ ಬಂದು ಸುಮಾರು 2.5 ವರ್ಷ ಆಗ್ತಾ ಇದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಹೊಸ ಯೋಜನೆಗಳು ಯಾವುದು ನಡೀತಾ ಇಲ್ಲ. ಕೇವಲ ಗ್ಯಾರಂಟಿಗಳನ್ನ ಹೇಳ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ಚುಕ್ಕಾಣಿಯನ್ನು ಹಿಡಿದಂತ ಕಾಂಗ್ರೆಸ್ ಪಕ್ಷ ಆ ಒಂದು ಗ್ಯಾರಂಟಿಗಳಿಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನ ಪಡಿಲಿಕ್ಕೆ ಎಲ್ಲದರ ಅಗತ್ಯ ವಸ್ತುಗಳ ಮೇಲೆ ಬೆಲೆಯನ್ನ ಏರಿಕೆಯನ್ನ ಮಾಡಿದ್ದಾರೆ. ಹಾಲಿನ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಆಲ್ಕೋಹಾಲ್ ದರವನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ನಾವು ಹೇಳ್ಬೇಕಾಗ್ತದೆ. ಸ್ಟ್ಯಾಂಪ್ ಡ್ಯೂಟಿಯಿಂದ ಹಿಡಿದು, ರಿಜಿಸ್ಟ್ರೇಷನ್ ಫೀ ಇಂದ ಹಿಡಿದು, ಪ್ರಾಪರ್ಟಿ ಟ್ಯಾಕ್ಸ್ ಇಂದ ಹಿಡಿದು, ಕೊನೆಗೆ BBMP ವ್ಯಾಪ್ತಿಯೊಳಗಡೆ ಕಸಕ್ಕೂ ಕೂಡ ತೆರಿಗೆಯನ್ನ ಹಾಕಿರ್ತಕ್ಕಂಥ ಒಂದು ಯಾವ್ದಾದ್ರು ಸರ್ಕಾರ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಇದರ ಪ್ರತಿಭಟನೆಯಾಗಿ ನಾವು ಇವತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯ ಜೊತೆಗೆ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಇವತ್ತಿಗೆ ಇಲ್ಲಿ ನಿಲ್ಲೋದಿಲ್ಲ. ಇದು 26ನೇ ತಾರೀಕು ವರೆಗೂ ಕೂಡ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದೇವೆ. ಸತತವಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲಾ ಮಂಡಲ ಕೇಂದ್ರಗಳಲ್ಲಿ ಕೂಡ ಈ ರೀತಿಯಾಗಿರ್ತಕ್ಕಂಥ ಪ್ರತಿಭಟನೆಗಳನ್ನ ಇಡೀ ರಾಜ್ಯದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದು ನಾವು ಸತತವಾಗಿ ಕಾಂಗ್ರೆಸ್ ವಿರುದ್ಧದ ಹೋರಾಟವನ್ನ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಜನಸಾಮಾನ್ಯರಿಗೆ ಈ ಒಂದು ಏನು ಬೇಸಿಗೆಯ ಬಿಸಿಲಿನ ಜೊತೆಗೆ ತೆರಿಗೆಗಳ ಬಿಸಿಯು ಕೂಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ, ಅದ್ರ ಬಗ್ಗೆ ತಿಳುವಳಿಕೆಯನ್ನ ಜನಸಾಮಾನ್ಯರಿಗೆ ಹೇಳ್ತಕ್ಕಂಥ ಕರ್ತವ್ಯವನ್ನ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಬಿಜೆಪಿ ಪಕ್ಷ ಒಂದು ಯಶಸ್ವಿಯಾಗಿ ಮಾಡ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಏನು ಇಂದು ರಾಜ್ಯಾದ್ಯಂತ ನಮ್ಮ ಜನರ ಪರವಾಗಿ ಕೂಗಾಗಿ ಭಾರತೀಯ ಜನತಾ ಪಾರ್ಟಿ ಇಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಅದರಲ್ಲೂ ಇಂದು ಕೊರಟಗೆರೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಏನು ಜನಸಾಮಾನ್ಯರು ಜೀವನ ಮಾಡೋದು ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಸರ್ಕಾರಕ್ಕೆ ಗೊತ್ತಾಗ್ಬೇಕು.
ಕಾರಣ ಏನು, ಇಂದಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಡಳಿತ ಏನು ಮಾಡ್ತಾ ಇದೆ, ಅವರದೇ ಆದಂತಹ ನೀತಿಯಲ್ಲಿ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ವಿರೋಧಿಸಿ ಇಂದು ನಮ್ಮ ಭಾರತೀಯ ಜನತಾ ಪಾರ್ಟಿ ದಿನೇ ದಿನೇ ಅಹೋರಾತ್ರಿ, ಮೊನ್ನೆ 2 ದಿನ ಅಹೋರಾತ್ರಿ ನಡೀತು. ಅದಾದ ನಂತರ ರಾಜ್ಯದಲ್ಲಿ ಪ್ರತಿ ಮಂಡಲಗಳಲ್ಲೂ ಪ್ರತಿಭಟನೆ ನಡೀತಾ ಇದೆ. ಇದನ್ನ ಪರಿಗಣಿಸಿ ಜನಸಾಮಾನ್ಯರಿಗೆ ಆದಷ್ಟು ಅನುಕೂಲ ಆಗೋ ತರದಲ್ಲಿ ಸರ್ಕಾರ ಬದಲಾವಣೆಯನ್ನ ತರಬೇಕು. ಏನು ಸಾಮಾನ್ಯ ಜನರಲ್ಲಿ ದಿನೇ ದಿನೇ ಭಯ ಆತಂಕಗಳು ಉಂಟಾಗ್ತಿದೆ. ಈ ಒಂದು ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಂದು ನಮ್ಮ ಕೊರಟಗೆರೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಇದು ಕೊರಟಗೆರೆ ಮಂಡಲದ ಬಿಜೆಪಿ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ಪ್ರತಿಭಟನೆಯನ್ನು ಇಂದು ರಾಜ್ಯಾದ್ಯಂತ ಬಿಜೆಪಿ ಮಾಡ್ತಾ ಇದೆ. ಅದೇ ರೀತಿ ಇಂದು ಕೊರಟಗೆರೆ ಮಂಡಲದಲ್ಲಿ ನಮ್ಮ ನಾಯಕರಾದ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಆತ್ಮೀಯರೇ, ಏನು 2.5 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗ್ನಿಂದ ಒಂದಲ್ಲ ಒಂದು ತೊಂದರೆಯನ್ನ ಶ್ರೀಸಾಮಾನ್ಯರಿಗೆ ಕೊಡ್ತಾನೆ ಬರ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಮೊದ್ಲು ಬಂದ ಒಂದು ವರ್ಷದಲ್ಲೇನೆ ಏನು ಒಂದು ದಲಿತರ ಮತ್ತು ಹಿಂದುಳಿದ ವರ್ಗದ ಕಲ್ಯಾಣಕ್ಕೆ ಮೀಸಲಿಟ್ಟ ಅಂತ ಅನುದಾನವನ್ನು ಇವರು ಇವರ ಬಿಟ್ಟಿ ಭಾಗ್ಯಗಳಿಗೋಸ್ಕರ ದುರ್ಬಳಕೆ ಮಾಡ್ಕೊಂಡ್ರು. ಅದಾದ ನಂತರ ಮೊನ್ನೆ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರನ್ನು ತುಷ್ಟೀಕರಣ ಮಾಡಕ್ಕೋಸ್ಕರ, ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ನಮ್ಮೆಲ್ಲರ ತೆರಿಗೆ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರು. ಅದಾದ ನಂತರ ಈಗ ಏಪ್ರಿಲ್ 1ರಿಂದ ಎಲ್ಲಾ ಮಧ್ಯಮ ವರ್ಗದವರೆಗೂ ಮತ್ತು ಶ್ರೀಸಾಮಾನ್ಯರಿಗೂ ಬೆಲೆ ಏರಿಕೆಯ ಒಂದು ಬಿಸಿಯನ್ನ ಕೊಡ್ತಾ ಇದ್ದಾರೆ. ಇವರ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ, ಇವರ ಒಂದು ಭ್ರಷ್ಟಾಚಾರಕ್ಕೋಸ್ಕರ ಏನು ಒಂದು ನಮ್ಮ ತೆರಿಗೆ ಹಣನ ಒಂದು ಶ್ರೀಸಾಮಾನ್ಯರಿಗೆ ಈಗ ಒಂದು ಜೀವನ ನಡೆಸೋದೇ ಕಷ್ಟ ಆಗಿದೆ. ಯಾವುದೇ ಒಂದು ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ದಿಲ್ದಿರ ಈ ಸರ್ಕಾರ ಬರೀ ಇವರ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ, ಇವರ ಒಂದು ಭ್ರಷ್ಟಾಚಾರಕ್ಕೋಸ್ಕರ ಎಲ್ಲಾ ತರದ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಏನು ಒಂದು ಹಾಲ್ನಲ್ಲಿ ನಮ್ಮ ರೈತರಿಗೆ ಹಾಲ್ಗೆ ಪ್ರೋತ್ಸಾಹಧನ ಕೊಡ್ತಿದ್ದ ಯಡಿಯೂರಪ್ಪನವ್ರದ್ದು ಪ್ರೋತ್ಸಾಹಧನ ನಿಲ್ಸಿದ್ರು. ಈಗ 2.5 ವರ್ಷದಿಂದ 9 ರೂಪಾಯಿ ಹಾಲಿಗೆ ಬೆಲೆ ಏರಿಕೆ ಮಾಡಿದ್ದಾರೆ. ಬಸ್ನಲ್ಲಿ ಪ್ರಯಾಣ ಮಾಡ್ತೀರಾ ಅಂತ ಅವ್ರಿಗೆ 20% ಬೆಲೆ ಏರಿಕೆ ಮಾಡಿದ್ದಾರೆ. ಮೆಟ್ರೋ 100% ಬೆಲೆ ಏರಿಕೆ ಮಾಡಿದ್ದಾರೆ.
ರಿಜಿಸ್ಟ್ರೇಷನ್ ಅಲ್ಲಿ 500ರಷ್ಟು ಪರ್ಸೆಂಟೇಜ್ ಏನ್ 10,000 20,000ಕ್ಕೆ ಆಗ್ತಿದ್ದಂತ ಎಲ್ಲಾ ಜಮೀನುಗಳ ರಿಜಿಸ್ಟ್ರೇಷನ್ ಈಗ 50,000 ಲಕ್ಷ ಆದ್ರೂನು ಆಗ್ತಾ ಇಲ್ಲ. ಅದೇ ರೀತಿ ಎಲ್ಲ ಈ ಸ್ಟಾಂಪ್ ದರ 50 ರೂಪಾಯಿ, 100 ರೂಪಾಯಿ, 500 ರೂಪಾಯಿ ಯಾವ ಇಲ್ವೇ ಇಲ್ಲ. ಈಗೆಲ್ಲ 1,000, 2,000. ಒಂದ್ ಯಾವ್ದೇ ಒಂದು ನಾವ್ ಯಾವ್ದಾನ ಒಂದು ವ್ಯವಹಾರದೊಂದು ಅಗ್ರಿಮೆಂಟ್ ಮಾಡ್ಬೇಕು ಅಂದ್ರೆ 500ಕ್ಕಿಂತ ಮೇಲ್ಪಟ್ಟು ನಾವು ಈ ಸ್ಟಾಂಪ್ಗೆ ದುಡ್ಡು ಕಟ್ಬೇಕು. ಅದಾದ್ಮೇಲೆ ಸ್ಮಾರ್ಟ್ ಮೀಟರ್, ಹೊರ ರಾಜ್ಯಗಳಲ್ಲಿ ಕೇವಲ ಬರೀ 900 ರೂಪಾಯಿಗೆ ಇರೋ ಅಂತ ಸ್ಮಾರ್ಟ್ ಮೀಟರ್ ಕರ್ನಾಟಕದಲ್ಲಿ 9,000. ಯಾವ ತರ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ನೀವೇ ಯೋಚನೆ ಮಾಡ್ಬೇಕು. ಜನ ಈಗ ಆಲ್ರೆಡಿ ತತ್ತರಿಸಿ ಹೋಗಿದ್ದಾರೆ. ಇವ್ರಿಗೆ ಅವಕಾಶ ಕೊಟ್ಟು, ಇವ್ರ ಆಡಳಿತ ನಡೆಸಕ್ ಅವಕಾಶ ಕೊಟ್ಟು ಈಗ ಜನಗಳು ಅವರೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈ ಸರ್ಕಾರ, ಈ ತೊಗಲಕ್ ಸರ್ಕಾರ ಯಾವ ಕ್ಷಣದಲ್ಲಿ ಹೋಗ್ಬೇಕು, ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಶ್ರೀಸಾಮಾನ್ಯರು ಇಡೀ ಶಾಪ ಹಾಕ್ತಾ ಇದ್ದಾರೆ. ಅದಾದ್ಮೇಲೆ ಈಗ ನಮ್ಮ ಮಡಿಕೇರಿನಲ್ಲಿ ವಿನಯ್ ಸೋಮಯ್ಯ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರು ಏನ್ ಇವ್ರು ತೊಗಲಕ್ ಸರ್ಕಾರದ ವಿರುದ್ಧ ಯಾರು ಏನು ಮಾತಾಡ್ಲೇ.